ಎಲ್ರಿಗೂ ನಮಸ್ಕಾರ.
ಹಲೋ, ಹೇಗಿದ್ದೀರಾ? Welcome back to my YouTube channel.
So ಇವತ್ತು ನಾವು ನಮ್ಮ ಆರಾಧ್ಯ ದೈವ ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆರಾಧನೆ ಕೂಡ ನಡೀತಾ ಇದೆ. ಸೊ ಪ್ರತಿ ವರ್ಷವೂ ಹೋಗ್ತಿದ್ವಿ. ಈ ವರ್ಷ ಎರಡನೇ ವರ್ಷ ನನ್ನ ಹೆಂಡತಿ ಜೊತೆ ನಾನು ಹೋಗ್ತಾ ಇರೋದು. ಸೊ ಇವತ್ತಿನ ಜರ್ನಿ ಎಲ್ಲ ಹೇಗೆ ಇರುತ್ತೆ, ನಾವು ಅಲ್ಲಿ ಹೋದ್ಮೇಲೆ ಆದರೆ ನಿಮಗೂ ರಾಯರ ದರ್ಶನ ಮಾಡಿಸ್ತೀವಿ. ಬನ್ನಿ ಹೊರಡೋಣ.
ಈಗ ಫಸ್ಟು CNG ಹಾಕ್ಸ್ಬಿಡ್ಬೇಕು, ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಯಾಕಂದರೆ ನನ್ನ ಗಂಡ ಯಾವಾಗಲೂ ಮರ್ತೋಗ್ತಾರೆ ಪೆಟ್ರೋಲ್ ಹಾಕ್ಸೋದು. ನಾವು ಎಷ್ಟೇ ದೊಡ್ಡವರಾಗಲಿ ಆದರೂ ಈ ಥರ ಏರೋಪ್ಲೇನ್ ನೋಡಿದಾಗ ಏನೋ ಒಂಥರ ಖುಷಿ, ನೋಡೋದು, ಟಾಟಾ ಬಾಯ್ ಬಾಯ್ ಅನ್ನೋದು ಒಂಥರ ಚೆನ್ನಾಗಿರುತ್ತೆ. ಮನೆಯಿಂದ ಹೊರಡುವಾಗ ತಿಂಡಿ ತಿಂದು ನಾವು ಹೊರಟಿದ್ದು ಇವತ್ತು. ಒಂದು 12 ಗಂಟೆ 1 ಗಂಟೆ ಏನೋ ಆಗಿತ್ತು ಮನೆಯಿಂದ ಹೊರಟಾಗ. ಈ ಸಲ ನಾವೆಲ್ಲೂ ಸ್ಟಾಪೇ ಕೊಡಲಿಲ್ಲ ಊಟ ಆಗಲಿ ಸ್ನ್ಯಾಕ್ಸ್ ಅಂತ. ಯಾಕಂದರೆ ಮಂತ್ರಾಲಯಕ್ಕೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಇಲ್ಲಿಂದ ಒಂದು 7 ಗಂಟೆ ಜರ್ನಿ ತೋರಿಸ್ತಾ ಇತ್ತು. ದರ್ಶನಕ್ಕೆ ಲೇಟ್ ಆಗುತ್ತೆ ಅಂತ ಈ ಸಲ ಸ್ಟ್ರೇಟ್ ಮಂತ್ರಾಲಯ. ರಾತ್ರಿ 9 ಗಂಟೆ ಆಯಿತು ಮಂತ್ರಾಲಯ ರೀಚ್ ಆಗೋಷ್ಟರಲ್ಲಿ. ನಾವು ಈಗ ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿ ತುಂಗಾ ನದಿ ಹತ್ರ ಹೋಗಿ ಕೈಕಾಲು ತೊಳ್ಕೊಂಡು ಆಮೇಲೆ ರಾಯರ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಕೈಕಾಲು ತೊಳ್ಕೊಂಡು ಬರೋಕ್ಕೆ. ನಾವಂತೂ ಪ್ರತಿ ತಿಂಗಳು ಮಂತ್ರಾಲಯಕ್ಕೆ ಹೋಗ್ತಾನೇ ಇರ್ತೀವಿ. ಆದರೆ ಈ ಸರಿನೇ 2.5 ತಿಂಗಳು ಗ್ಯಾಪ್ ಆಗಿದ್ದು, ನಾವು ಬರೋಕ್ಕಾಗಲಿಲ್ಲ. ಆದರೆ ಆರಾಧನೆ ಟೈಮಿಗೆ ಮಾತ್ರ ನಾವೆಲ್ಲೇ ಇರಲಿ, ಏನೇ ಕೆಲಸ ಇರಲಿ, ನಾವು ಮಿಸ್ ಮಾಡದೆ ಬಂದೇ ಬರ್ತೀವಿ. ಮತ್ತು ಇದು ರಾಯರ 353ನೇ ಆರಾಧನಾ ಮಹೋತ್ಸವ. ಆವಾಗಲೇ ತುಂಬ ಜನ ಭಕ್ತಾದಿಗಳು ಬಂದು ದರ್ಶನ ಮಾಡಿ ಮತ್ತೆ ಬೆಳಿಗ್ಗೆ ಎದ್ದು ಬೇಗ ದರ್ಶನ ಮಾಡಬೇಕು ಅಂತ ನೋಡಿ ಎಲ್ಲ ಇಲ್ಲಿಲ್ಲೇ ಮಲ್ಕೊಂಡಿದ್ದಾರೆ. ಈ 3 ದಿನ ಏನಿದೆ ರಾಯರು ಜಪದಿಂದ ಕಣ್ಬಿಟ್ಟು ಎಲ್ಲ ಭಕ್ತಾದಿಗಳನ್ನೂ ನೋಡ್ತಾರೆ ಅನ್ನೋ ಪದ್ಧತಿ ಇದೆ.
ಕೊನೆಗೂ ದರ್ಶನ ಆಯಿತು. ದರ್ಶನ ಮುಗಿಯೋಷ್ಟ್ರಲ್ಲಿ ಇವಾಗ ಎಷ್ಟು ಗಂಟೆ? ರಾತ್ರಿ 12 ಗಂಟೆ ಆಗಿದೆ.
12 ಗಂಟೆ ಕರೆಕ್ಟಾಗಿದೆ ಆ್ಯಕ್ಚುಲಿ.
ಹೌದು, ಎರಡು ಸಲ ದರ್ಶನ ಮಾಡಿದ್ವಿ, ಸ್ವಲ್ಪ ಹೊತ್ತು ಕೂತಿದ್ವಿ. ಅಬ್ಬಾ, ಇಲ್ಲೊಂಥರ ಬಂದರೆ ಅದೇನೋ ಒಂದು ಸಮಾಧಾನ.
ಅದೇ ನಾವೆಲ್ಲ ಕೇಳಿರ್ತೀವಲ್ಲ, ನಿಮಗೆ ನೆಮ್ಮದಿ ಎಲ್ಲಿ ಸಿಗುತ್ತೆ, ಬನ್ನಿ ಮಂತ್ರಾಲಯಗೆ. ಹಂಗೆ ನಮಗೆ ಬಂದರೆ ಮಂತ್ರಾಲಯಗೆ ಒಂಥರ ಸಂತೋಷ, ಖುಷಿ, ಒಂಥರ ಏನು ಹೇಳೋದು ಗೊತ್ತಿಲ್ಲ, ಅದು ಮಾತಿಗೆ ಮೀರಿದ್ದು ಅಂತಾರಲ್ಲ ಹಂಗೆ.
ಹೌದಪ್ಪ. ದರ್ಶನ ಎಲ್ಲ ಮುಗಿಸಿ ಅಲ್ಲಿಂದ 12:30 1 ಗಂಟೆಗೆ ನಾವು ಹೊರಟ್ವಿ. ಮನೆಗೆ ಬಂದು ತಲುಪೋಷ್ಟರಲ್ಲಿ ಬೆಳಗ್ಗೆ 6 ಗಂಟೆ 6:30 ಆಗಿತ್ತು. ನಿದ್ದೆ ಇರಲಿಲ್ಲ ಪಾಪ ಅವ್ರಿಗೂ, ಕಂಟಿನ್ಯೂಸ್ ಡ್ರೈವ್ ಮಾಡಿ ಬಂದು ಚೆನ್ನಾಗಿ ನಿದ್ದೆ ಮಾಡಿದ್ವಿ ಸ್ವಲ್ಪ ಹೊತ್ತು. ಸ್ವಲ್ಪ ಟೈಮ್ ರೆಸ್ಟ್ ಮಾಡಾದಮೇಲೆ ಮಾರ್ಕೆಟಿಗೆ ಹೋಗಿದ್ವಿ ಹೂವು ತೊಗೊಂಡು ಬರಬೇಕು ಅಂತ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತು, ನಾವು ಪ್ರತಿ ಗುರುವಾರ ಪೂಜೆ ಮಾಡೇ ಮಾಡ್ತೀವಿ. ಆದರೆ ಈ ಸರಿ ಗುರುವಾರ ಮತ್ತು ಆರಾಧನೆ ಎರಡೂ ಒಂದೇ ದಿನ ಇದ್ದಿದ್ದರಿಂದ ಸ್ವಲ್ಪ ಜಾಸ್ತಿ ಹೂವು ಬೇಕಾಗಿತ್ತು ನಮಗೆ. ಮತ್ತು ಈ ಸಲ ಇವರು ರಾಯರಿಗೊಂದು ಹೊಸ್ದಾಗಿ ಕಾಣಲಿ ಅಂತ ಪೈನಾಪಲಿಂದ ಹಾರ ಮಾಡ್ತಾಯಿದ್ದಾರೆ. ನೋಡಿ, ಹಾರ ಮಾಡಿರೋ ವಿಡಿಯೋ ಹಾಕಿದ್ದೀನಿ ನಾನು. ಎಲ್ಲ ಕಟ್ಟಾದಮೇಲೆ ಈ ಥರ ಕಾಣಿಸ್ತಾ ಇದೆ. ಬಟ್ ಆದರೆ ಇದು ತುಂಬ ಟೈಮ್ ತಗೊಳುತ್ತೆ. ಅವರು ಅಷ್ಟು ಪೇಷನ್ಸಿಂದ ನಿಜವಾಗ್ಲೂ ಮಾಡ್ತಾರೆ. ರಾತ್ರಿ ಸ್ವಲ್ಪನೇ ಹೂವು ಕಟ್ಟೋಕ್ಕಾಗಿತ್ತು, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಮತ್ತೆ ಹೂವು ಕಟ್ಟೋಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಈಗ ಹೆಂಗಂದರೆ ವೈಟು ಮತ್ತು ಇನ್ನೊಂದು ಕಲರ್ ಇದೆ, ಪರ್ಪಲ್ ಕಲರ್ ಥರ, ಆ ಥರ ಎರಡು ಕಾಂಬಿನೇಷನ್ ಇಟ್ಕೊಂಡು ಈಗ ಫಸ್ಟು ಪರ್ಪಲ್ ಕಲರ್ ರೆಡಿಯಾಗಿದೆ. ಎಷ್ಟು ಬೇಗ ಬೇಗ ಕೆಲಸ ಮಾಡ್ತಾಯಿದ್ರು ಟೈಮ್ ಮಾತ್ರ ಆಲ್ರೆಡಿ 5:30 6 ಗಂಟೆ ಆಗೋಯ್ತು. ಇನ್ನು ಲಾಸ್ಟು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾತ್ರ ಮಾಡಬೇಕಾಗಿತ್ತು, ಅದನ್ನು ಬೇಗ ಬೇಗ ಮುಗಿಸ್ತಾ ಇದ್ದೀವಿ. ಯಾಕಂದರೆ ಇವಾಗ ಇದು ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೋಬೇಕು ನಾವು.
ಯಾರಿದು? ಹಾಯ್ ಹಿತೇಶ್ ಅವರೇ.
ನಮಸ್ತೆ.
ಏ, ಎಷ್ಟು ದಿವಸ ಆಗೋಯ್ತು, ಏನು ಕಾಣಿಸ್ತಾ ಇರಲಿಲ್ಲ.
ಇಲ್ಲ,
ಪ್ಯಾಕು ಪ್ಯಾಕು ವರ್ಲ್ಡಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೀರಾ.
ಅಷ್ಟೇ, ವರ್ಲ್ಡ್ ಅಲ್ಲಿ ಬ್ಯುಸಿ ಆಗಿದ್ದೆ. ಆಮೇಲೆ ತುಂಬಾ ಗ್ಯಾಪ್ ಆಯ್ತಲ್ವಾ, ನೀವು ಬೇರೆ ರಾಜರಾಣಿಗಳಲ್ಲಿ ಅರಮನೆ ವೈಭೋಗದಲ್ಲಿದ್ರಿ, ನಾನು ಊರಲ್ಲಿದ್ದೆ. ಹಾಗೀಗ ಒಳ್ಳೆ ಟೈಮ್ ಬಂದಿದೆ ಇವತ್ತು ಪೂಜೆಗೆ ಮೀಟ್ ಆಗೋ ಒಂದು ಅವಕಾಶ ನಮಗೆ ರಾಯರಿಂದ ಸಿಕ್ಕಿದೆ. ಹಾಗೆ ರೆಡಿಯಾಗಿದೆ. ನಮ್ಮ ಪೂಜೆ ಮಾಡ್ಲಿಕ್ಕೆ ನಮ್ಮ ಪುರೋಹಿತರು ಸ್ನಾನಕ್ಕೆ ಹೋಗಿದ್ದಾರೆ, ವೆಯ್ಟಿಂಗ್, ಭಕ್ತಾದಿಗಳೆಲ್ಲ ಕಾಯ್ತಾ ಇದ್ದೀವಿ. ನೋಡಿ ಬಂದ್ರು ಅನ್ಸುತ್ತೆ ಪುರೋಹಿತರು.
ಪುರೋಹಿತರೇ ಬನ್ನಿ.
ಬಂದೆ.
ಬಂದ್ರು ನೋಡಿ, ಪುರೋಹಿತರು ಬಂದ್ಬಿಟ್ರು.
ಅಲ್ಲ, ಅದಕ್ಕಿಂತ ನಿಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ ಇವತ್ತು, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸ್ವಾತಿ. ಹೋಗ್ಲಿ, ಯಾವ್ದು ಸೇರ್ಸ್ ಪಾಪ, ನೀವೇ ಮಾತಾಡಿ ಆಯ್ತು.
ಇವರು ನಮ್ಮ ಅಸಿಸ್ಟೆಂಟ್, ಸಾರಿ, ಇವರು ನಮ್ಮ ಮನೆಯವರು, ಪಕ್ಕದ ಮನೆಯವರು.
ಪಾಪ ಸ್ವಾತಿನೂ ನಮಗೆ ಸಿಕ್ಕಿ ಒಂದು ವರ್ಷನೇ ಆಗೋಯ್ತು.
ಒಂದು ವರ್ಷ.
ಯಾಕೆ ಕರ್ಕೊ ಬಂದಿಲ್ಲ ನೀವು? ಕರ್ಕೊ ಬರ್ಬೇಕು ತಾನೆ.
ಇಲ್ಲ, ಅವ್ರು ಆಮೇಲೆ ಸ್ವಲ್ಪ ಕೆಲಸ ಕಾರ್ಯಗಳ ನಿಮಿತ್ತ ಊರಿಗೆ ಹೋಗಿದ್ರು.
ಆದ್ರೆ ನಮ್ಗೆ ಕೆಲಸ ಇಲ್ಲ ಅಂತನಾ?
ಇಲ್ಲಿನ ಕೆಲಸ ಬಿಟ್ಟು ಊರಿಗೆ ಕೆಲ್ಸಕ್ಕೆ ಹೋದ್ರು ಹಾಗೆ.
ಹಾಗೆ.
ಹಾಗೆ ಇವತ್ತು ರಘು ನಿನ್ನೆ ಪೂಜೆಗೆ ಬನ್ನಿ ಅಂತ ಹೇಳಿದಾಗ ಇವಳು ಇದ್ದು ಹಾಗೆ ಜೊತೆಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದ್ವಿ. ಹೇಗೂ ಮೀಟ್ ಆಗ್ಲಿಲ್ಲ ಅಲ್ವಾ, ಈಗ ಇನ್ನೊಂದೆರಡು ಬರ್ಬೇಕಿತ್ತು ಜರಿ ಪಿರಿ ಗ್ಯಾಂಗ್. ವೆಯ್ಟ್ ಮಾಡ್ತಿದ್ವಿ, ಯಾವಾಗ ಬರ್ತಾರೆ ಗೊತ್ತಿಲ್ಲ.
ಬರ್ತಾರೆ ಬರ್ತಾರೆ, ಇನ್ನೊಂದು ಸ್ವಲ್ಪ ಟೈಮಲ್ಲಿ ಅವರು ಬರ್ತಾರೆ.
ಅದೇ ವೆಯ್ಟಿಂಗ್ ಮಾಡ್ತಿದ್ವಿ, ಎಲ್ಲರೂ ಪಾಪ ಕಾಯ್ತಿದ್ದಾರೆ, ಎಲ್ಲರೂ ಬಂದಿದ್ದಾರೆ ನೋಡಿ ಇವತ್ತು ನಿಮ್ಮ ಪೂಜಾ ಕಾರ್ಯಕ್ರಮಕ್ಕೆ.
ಹೌದು, ಇದು ರಾಯರ ಆರಾಧನೆ ಟೈಮ್ ಅಲ್ವಾ, ಅದಕ್ಕೆ ಇವತ್ತೇ ಲಾಸ್ಟ್ ಡೇ. ಅದಕ್ಕೆ ಇವತ್ತು ಸ್ವಲ್ಪ ಗುರುವಾರ ಪ್ಲಸ್ ಎರಡು ಸೇರಿಸಿ ಚೂರು ಆದಷ್ಟು ನಮ್ಮ ಕೈಲಿ ಆದಷ್ಟು.
ಚೆನ್ನಾಗಿದೆ. ಎಲ್ಲ ಹೂಗಳನ್ನ ಚೆನ್ನಾಗಿ ಪೋಣಿಸಿದ್ದಾರೆ ರಘು ಅವರು ಇಬ್ಬರು ಸೇರಿ. ಇಲ್ಲಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಇದೆಲ್ಲ ನಾರ್ಮಲ್ ತಗೊಳಕ್ ಹೋದ್ರೆ ರೇಟ್ ಜಾಸ್ತಿ ಕಾಸ್ಟ್ಲಿ ಇರುತ್ತೆ. ಅದಕ್ಕೆ ರಘು ಒಳ್ಳೆ.
ತುಂಬಾ ಇದೆ. ಬಟ್ ಆದರೆ ಟೈಮು ಇತ್ತಲ್ವಾ, ಸ್ವಲ್ಪ ಖುಷಿಗೆ ನಮ್ಮ ಕೈಯಿಂದನೇ ಆದಷ್ಟು ಮಾಡೋಣ.
ಪುರೋಹಿತರು ಬಂದ್ರು.
ಇವರೇನಾ ನಿಮ್ಮ ಪುರೋಹಿತರು ಸರ್?
ಪುರೋಹಿತರೆ ನಮಸ್ತೆ. ಪುರೋಹಿತರೆ ಪೂಜೆ ಈಗ ಪೂಜೆ ಕೂತ್ಕೋತಾರೆ.
ಸರಿ.
ದೀಪಿಕಾ ಅವರು ಇವಾಗ ಬಂದರು. ಅಲಂಕಾರ ಎಲ್ಲ ಆದಮೇಲೆ ನೋಡಿ ನಮ್ಮನೆ ರಾಯರು ಈ ಥರ ಕಾಣಿಸ್ತಾ ಇದ್ರು. ಇಷ್ಟು ಚೆನ್ನಾಗಿ ಪೂಜೆ ಆಗಲಿ ಅಲಂಕಾರ ಆಗಲಿ ಆಗಬೇಕು ಅಂದರೆ ಅದಕ್ಕೆ ರಾಯರು ಅನುಗ್ರಹ ಇದ್ದರೆ ಮಾತ್ರ ಇದೆಲ್ಲ ಆಗಕ್ಕೆ ಸಾಧ್ಯ. ಪೂಜೆ ಆಯಿತು, ಇವಾಗ ಎಲ್ಲರೂ ಮಂಗಳಾರತಿ ತಗೋತಾ ಇದ್ದಾರೆ. ಈಗ ಒಬ್ಬೊಬ್ಬರೇ ಬಂದು ಮಂಗಳಾರತಿ ಮಾಡಿ ರಾಯರಿಗೆ ಅವ್ರ ಮನಸ್ಸಲ್ಲಿರೋದೆಲ್ಲ ಬೇಡ್ಕೋತಾ ಇರ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಅವ್ರು ಕೇಳ್ಕೊಂಡಿರೋದೆಲ್ಲ ನೆರವೇರಲಿ ಅಂತ ನಾನು ಅನ್ಕೋತೀನಿ. ಮತ್ತು ಈ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ರಾಯರು ಆಶೀರ್ವಾದ ಇರಲಿ, ಎಲ್ಲ ಒಳ್ಳೆಯದಾಗಲಿ.
ಪ್ರವೀಣ ನಂಗೆ ತಗೊಂಡೋದ್ರು.
ಓಕೆ, ಬೊಡ್ಚಿ.
ಚೂರ್ ರೈಸ್.
ಬೊಡ್ಚಿ.
ಯಾವ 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 ಅಂತ ಕೇಳ್ಬೇಕು ನೀವು.
ಹಾ? ಯಾವ?
ಅಂತ. ಯಾವ? ನಾನು ಯಾವ
ಯಾವ ಅಂದ್ರೆ ಸಾಕ ಅಂತ.
ಒಬ್ಬಟ್ಟು ಯಾವ?
ಹಾ, ಯಾವ?
ಒಬ್ಬಟ್ಟು ಬೋಡು.
ಬೋರ್ಡು ಬೇಕು.
ಬೇಕು.
ನೀವು ಫ್ರೀ ಇದ್ದಾಗ ಬನ್ನಿ, ನಾನು ಕ್ಲಾಸ್ ತಗೋತೀನಿ.
ಕ್ಲಾಸ್ ತಗೋತಾರಂತೆ, ನೀವು ಹೋಗ್ಬೇಕಂತೆ.
ಇಬ್ರು ಬನ್ನಿ.
ಫ್ರೀ ಇದ್ದಾಗ ಬನ್ನಿ, ಗ್ಲಾಸ್ ತಗೋತೀಯಾ? ಕ್ಲಾಸ್. ಓಕೆ, ಧನ್ಯವಾದ ಪುರೋಹಿತರೆ. ನೆಕ್ಸ್ಟ್ ಇನ್ನೊಂದು ಪ್ಲೇಟ್.
ಇಲ್ಲೇ ತಿನ್ನಿ, ಯಾಕೆ ಅಲ್ಲಿ?
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ.